ವೀಕ್ಷಕರೇ ನಮಸ್ಕಾರ. ಈಗ ನಾನು ಜೋಡುಗಟ್ಟೆ ಜಾತ್ರೆಯಲ್ಲಿದ್ದೀನಿ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಇಲ್ಲಿ ಜೋಡುಗಟ್ಟೆಯಲ್ಲಿ ಜಾತ್ರೆ ನಡೆಯುತ್ತೆ. ಪ್ರತಿ ಭಾನುವಾರ ಇಲ್ಲಿ ಸಂತೆ ನಡೆಯುತ್ತೆ ಇದೇ ಜಾಗದಲ್ಲಿ, ಅದು ನಿಮಗೆಲ್ಲ ಗೊತ್ತು. ಆದರೆ ವರ್ಷಕ್ಕೆ ಒಂದು ಬಾರಿ ಕಾರ್ತಿಕ ಮಾಸದಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ. ಭಾಳ ಪ್ರಸಿದ್ಧವಾದ ಜಾತ್ರೆ ಇದು. ಹಳ್ಳಿಕಾರ್ ಕಾವಲು ಈ ಜಾಗ. ಈ ಜಾಗದಲ್ಲೇ ಪುರಾತನ ಕಾಲದಿಂದಲೂ ಇಲ್ಲಿ ಜಾತ್ರೆ ನಡೀತದೆ. ಇನ್ನೂ ಬರ್ತಾಯಿದೆ, ನಾಳೆಗೆಲ್ಲ ಫುಲ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇವತ್ತು ಗುರುವಾರ, ಪರವಾಗಿಲ್ಲ, ಸುಮಾರು ಬಂದಿದೆ. ನೋಡೋಣ ಬನ್ನಿ, ರೈತರು ಮಾತಾಡಿಸಿ ಅವರ ಅನಿಸಿಕೆ ಏನೋ ತಿಳ್ಕೊಳ್ಳೋಣ.
ತಗೊಂಬಂದ್ಬಿಟ್ಟು
ಯಾವರವು?
ಈ ತುರುವೇಕೆರೆ.
ತುರುವೇಕೆರೆವಾ?
ಹ್ಞೂ
ಎಲ್ಲ ನಿಮ್ಮದೇನಾ?
ಹ್ಞೂ, ಇವು ನಾಲ್ಕು ಜೋಡಿ ನಮ್ಮವೇನ.
ನಾಲ್ಕು ಜೋಡಿನೂ ವ್ಯಾಪಾರ ಮಾಡ್ತೀರಾ ನೀವು?
ಹ್ಞೂ, ವ್ಯಾಪಾರ ಮಾಡ್ತೀವಿ.
ಹಾಂ ಹಾಂ. ಯಾವ ಜಾತ್ರೆ ಬರ್ತೀರಣ್ಣ?
ಎಲ್ಲ ಜಾತ್ರೆಗೂ ಹೋಗ್ತೀವಿ ಸುಮಾರು.
ಹೌದಾ ಹೌದಾ?
ಒಂದು ಜಾತ್ರೆ ನೋಡಲ್ಲ, ಎಲ್ಲ ಘಾಟಿ ದೇಕ್ಲೆ
ಘಾಟಿ, ಘಾಟಿ,
ಹಾಂ,
ಘಾಟಿ.
ಚಪ್ಪಲಮ್ಮ, ಸುಂಚಿನಕಟ್ಟೆ, ಬೋಕ ಎಲ್ಲ ಕಡೆ ಹೋಗ್ತೀವಣ್ಣ.
ಓಕೆ. ಹಾಂ ಹಾಂ. ಎಷ್ಟು ವರ್ಷದಿಂದ ವ್ಯಾಪಾರ ನಿಮ್ಮದು?
ನಾವು ಸುಮಾರು ಒಂದು 20 ವರ್ಷ ತುಡುನಾಗಿಂದ ಮಾಡ್ತೀವಿ.
ಹುಡುಗನಿಂದಲೂ ವ್ಯಾಪಾರ.
ತುಡುನಾಗಿಂದನೂ ಮಾಡ್ತೀವಿ.
ಹಾಂ, ನೋಡಿ, ಬಸವಣ್ಣನ ಆಶೀರ್ವಾದ ನಿಮಗಿದೆ.
ಹ್ಞೂ,
ಹಾಂ, ಯಾವಾಗಲೂ ಇರ್ತದೆ ನಿಮ್ಮ ಮನೇಲಿ? ಯಾವಾಗಲೂ ಇದ್ದೇ ಇರ್ತದೆ ದನಗಳು?
ಇರ್ತದೆ.
ನಾವು ಈಗ ಮನೇಲಿ ಒಂದು ಜೊತೆ ಯಾವ ಇದು 4 ಲಕ್ಷದವೆ.
ಹಾಂ ಹಾಂ ಹಾಂ.
ಮನೆಗೆ ಒಂದು ಜೊತೆ ಅಣ್ಣ ಈಗ
ಶೋಕಿಗೆ.
ಹ್ಞೂ, ಸೈಕಿ
ಸೋಕಿಗೆ.
ಓಕೆ ಓಕೆ.
ಘಾಟಿಗೆ.
ಹಾಂ, ಘಾಟಿಗಾ?
ಹ್ಞೂ, ಘಾಟಿಗೆ
ಹಾಂ. ಎಲ್ಲ ಎಲ್ಲಿ ತೊಗೊಂಬರ್ತೀರಾ ಹಳ್ಳಿಗಳ ಮೇಲೆ?
ಎಲ್ಲ ಹಳ್ಳಿ ಮೇಲೆ ತೆಗಿತೀವಣ್ಣ.
ಹಾಂ ಹಾಂ. ಮೇವಿಗೆಲ್ಲ
ಮೇವೆಲ್ಲ ಬೆಳಿತೀವಲ್ಲಣ್ಣ.
ಇದೆಯಲ್ಲ ನಿಮಗೆ?
ಹ್ಞೂ, ಬೆಳಿತೀವಿ.
ಅದೇ ಅದೇ, ಅದರಿಂದ ಒಳ್ಳೆಯದು. ಕೊಂಡು ಹಾಕೋಕ್ಕೆಲ್ಲ ಮಾಡೋಕ್ಕಾಗಲ್ಲ.
ಹಾಂ, ಕೊಂಡು ಹಾಕೋಕ್ಕಾಗಲ್ಲ ನಾವು.
ಹೌದೌದು. ನಿಮ್ಮ ಹೆಸರಣ್ಣ?
ರುದ್ರೇಗೌಡ ಅಂತ.
ರುದ್ರೇಗೌಡರು. ಹಾಂ, ಊರು ಯಾವುದು ಅಂದ್ರಿ?
ನಮ್ದು ಇಲ್ಲಿ ತುರುವೇಕೆರೆ.
ಹಾಂ
ಸ್ಥಳ ಬಂದು ತುರುವೇಕೆರೆ ಹತ್ರ ತೋಟ ಇದೆ.
ಹಾಂ.
ಸ್ಥಳ ಬಂದು ದೊಡ್ಡಬಳ್ಳಾಪುರ ಪಕ್ಕ ಹಳ್ಳಿ ಕುಂಟ್ನಹಳ್ಳಿ ಅಂತ.
ದೊಡ್ಡಬಳ್ಳಾಪುರ, ಕುಂಟ್ನಳ್ಳಿ. ಹಾಂ ಹಾಂ, ಗೊತ್ತು ಗೊತ್ತು.
ಇನ್ನೇ ಕಟ್ತಿದ್ದ ಅವನು.
ಹಾಂ, ಎಲ್ಲ ಏನು ರೇಟ್ ಇದಾವಣ್ಣ? ಇದೆಷ್ಟಿದು?
ಅಣ್ಣ, ಇವು 65, ಅವು 82, ಅವು 68.
ಹಾಂ, ಅವು? ಹಾಂ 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 ಹಾಂ. ಓ, ಹಿಂಗೆ ಬೇರೆ ಬೇರೆ ಎಲ್ಲ ಇದೆ.
ಹ್ಞೂ
ಹಾಂ, ನಿಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳಣ್ಣ.
ಸರ್, 9108776850.
Okay okay. ಇನ್ನೇನೊಂದು ತಿಂಗಳು ಕಳೆದ್ರೆ ಘಾಟಿ.
ಘಾಟಿ
ಅದೇ.
ಘಾಟಿಗೆ ಬರ್ತೀರಾ ನೀವು?
ಹಾಂ, ಬರ್ತೀನಿ ಬರ್ತೀನಿ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ ಲಕ್ಕಣ್ಣರೇ.
ನೀವು ಜೋಡುಗಟ್ಟೆ ಜಾತ್ರೆಗೆ ಇವತ್ತು ಬಂದಿದ್ದೀರಾ.
ಹೌದೌದು.
ಈ ಜೋಡುಗಟ್ಟೆದು ಭಾರಿ ಮಹಿಮೆ ಇದೆ ಸರ್.
ಹಾಂ, ಹೌದಾ?
ಹ್ಞೂ, ಮುದ್ದು ಮಾದಪ್ಪ ದೇವಸ್ಥಾನ.
ಸ್ವಲ್ಪ ಹೇಳಿ ನಮಗೆ ನಮ್ಮ.
ಈ ಜಾತ್ರೆ ಈಶಾನ್ಯ ಭಾಗದಲ್ಲಿ ಬೆಟ್ಟದ ಮೇಲೆ ಕೂತು ಎಲ್ಲರನ್ನೂ ರಕ್ಷಣೆ ಮಾಡ್ತಾ ಇರೋಂಥ ಒಂದು ಜಾಗ ಸರ್.
ಹಾಂ ಹಾಂ
ಇದು ಹಿಂದಿನ ಕಾಲದಲ್ಲಿ ಡಣನಾಯಕನಪುರ ಅಂತ ಹೆಸರಿತ್ತು.
ಹಾಂ
ಇದನ್ನು ನಮ್ಮ ಮಹಾರಾಜರು ಇದಕ್ಕೆ ಜಾತ್ರೆಗಾಗಿ ಸುಮಾರು 100 ಎಕರೆಯಷ್ಟು ಬಳುವಳಿ ಹಾಕ್ಕೊಟ್ಬಿಟ್ಟಿದ್ದಾರೆ ಸರ್.
ಹಾಂ. ಓಹೋ, ಇದು ಕಾವಲ್ಲಲ್ವಾ?
ಇದನ್ನು ಹೌದು ಸರ್, ಇದನ್ನು ಯಾರೂ ಏನೂ ಮಾಡೋಕ್ಕಾಗಿಲ್ಲ.
ಹಾಂ ಹಾಂ.
ಇದು ಮೂಲತಃ ಹಳ್ಳಿಕಾರ್ದ ತಳಿ ಅಭಿವೃದ್ಧಿ ಮಾಡಿಕೊಂಡು ಇಲ್ಲಿ ಮೇವು ಹುಲ್ಲುಗಾವಲಾಗಿ ಇರಲಿ ಅಂತಂದ್ಬಿಟ್ಟು ಮಹಾರಾಜರು ಮಾಡಿದ್ದಾರೆ.
ಅಭಿವೃದ್ಧಿಗೋಸ್ಕರ ಹಾಂ
ಇಷ್ಟೇ ಅಲ್ಲ, ಈ ಬೇಬಿ ಬೆಟ್ಟ ಆ ಕಡೆ ಎಲ್ಲನೂ ಸುಮಾರು 100 150 200 ಎಕರೆ ಅಂತ ಹಂಗೆಲ್ಲ ಕೊಟ್ಟಿದ್ದಾರೆ ಮಹಾರಾಜರು.
ಹಾಂ. ಹೌದೌದು.
ಕೆಲವು ಬೀಡುಗಳೆಲ್ಲ ಹಂಗೆ ಇದಾವೆ ಸರ್, ಯಾರು ಏನು ಮಾಡೋಕ್ಕಾಗಿಲ್ಲ.
ಹಾಂ ಹಾಂ
ಅಂದರೆ ಅವ್ರ ಪುಣ್ಯಾತ್ಮರು ಹಳ್ಳಿಕಾರ್ ಬೆಳೆಸೋದಕ್ಕೆ ರೈತರಿಗೆ ಒಂದು ಸಹಾಯ ಮಾಡಿ ಇವತ್ತು ಅವ್ರೇನು ಕಣ್ಮರೆ ಆಗಿಲ್ಲ ಸರ್.
ಹಾಂ. ಹೌದೌದು. ಹಾಂ.
ಹಳ್ಳಿಕಾರ್ ಇದೆ ಅಂತಂದರೆ ಮಹಾರಾಜರು ಇದ್ದರು ಅಂತ ಲೆಕ್ಕ.
ಹೌದೌದು.
ಏನು ಸರ್ ಅಂದರೆ ಜೋಡುಗಟ್ಟೆಗೆ ನಮ್ಮ ಮುದ್ದು ಮಾದಪ್ಪನ ದೇವಸ್ಥಾನಕ್ಕೆ ಹೋಗೋ ಜಾಗದಲ್ಲಿ ಎರಡು ಕಟ್ಟೆ ಇರ್ತದೆ, ಈ ಕಡೆ ಆ ಕಡೆ ಎರಡು ಕಟ್ಟೆ, ಅದಕ್ಕೆ ಜೋಡುಗಟ್ಟೆ ಅಂತ ಹೇಳ್ತಾರೆ.
ಹಾಂ ಹಾಂ. ಹೌದಾ? ಓಕೆ, ಅದಕ್ಕೆ ಜೋಡುಗಟ್ಟೆಯಿಂದ ಬಂದಿದ್ದು.
ಹೌದು ಸರ್, ಜೋಡುಗಟ್ಟೆ ಅಂತ ಹೇಳ್ತಾರೆ.
ಹಾಂ
ಇಲ್ಲಿಗೆ ಇತಿಹಾಸ ಪ್ರಸಿದ್ಧ ಜಾತ್ರೆ ಇದು, ಸಂತೆ ಜಾತ್ರೆ ಅಲ್ಲ ಸರ್.
ಹಾಂ
ಇದು ಕಾರ್ತಿಕ್ ಮಾಸದಲ್ಲಂತೂ ಒಂದು ವಾರ ಇಲ್ಲಿ ನಡೀತದೆ.
ಹಾಂ.
ರೈತರು ಭಾರಿ ಸಂತೋಷದಾಗಿ ಬರ್ತಾರೆ.
ಹೌದು.
ಮಳೆ ಬರಲಿ ನೆನೀತಾರೆ, ಬಿಸಿಲು ಬರಲಿ.
ಇದು ನಮ್ಮ ಸುತ್ತಮುತ್ತ ಈ ಕಡೆಗೆ ಮೊದಲನೇ ಜಾತ್ರೆ ಇದು.
ಹೌದು ಸರ್, ಈ ಥರ ಇದೆ.
ಹಾಂ ಹಾಂ.
ಭಾರಿ ಸಂತೋಷ ಆಗ್ತದೆ ಸರ್.
ಅದೇ.
ಭಾರಿ ಒಳ್ಳೆ ಮುದ್ದು ಮುದ್ದಾದ ಕರುಗಳು ಬಂದಿದ್ದಾವೆ.
ಹಾಂ.
ಕೊಂಡ್ಕೊಳ್ಳೋರು ಆಸಕ್ತಿ ಪಟ್ಟು ಕೊಂಡ್ಕೊಳ್ಬೋದು.
ಹೌದು.
ಮುತ್ಕೊಳ್ಳೋಕ್ಕಾಗಲ್ಲ ಸರ್, ಎತ್ತು ಕೊಟ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
<laughs>
ಅದರಲ್ಲೂ ವಿಶೇಷವಾಗಿ ಯುವಕರಿಗೆ ಬಲ ಹೇಳ್ತಾ ಇದ್ದೀನಿ.
ಹಾಂ
ಪಾಪ ಹೇಳೋವಾಗ ಖುಷಿ ಬೀಳ್ತಾರೆ ಅಷ್ಟೇ, ಕಟ್ತಾರೋ ಇಲ್ಲೋ ಗೊತ್ತಿಲ್ಲ.
ಹಾಂ.
ಸಾರ್ ಎಷ್ಟಿದೆ ಸರ್ ನಿಮ್ಮ ಹತ್ರ, ಏನು ಸರ್ ಏನು ಸರ್ ಅಂತ ಕೇಳ್ತಾರೆ.
ಅದೇ.
ನಾನು ಹೇಳ್ತೀನಿ, ನೋಡಿ ಸರ್, ನನಗೂ 70 ವರ್ಷ, ಇಳಿ ವಯಸ್ಸಿನಲ್ಲಿ ಕೂಡ ನನ್ನ ಆಸೆ ಇನ್ನೂ ತೀರಲಿಲ್ಲ ಸರ್.
ಹ್ಞೂ. ಹಾಂ
ಮನೇಲಿ 3 ಜೊತೆ ಇದೆ, ಈಗಲೂ ಇಲ್ಲಿ ಕೊಟ್ಕೊಂಡಿದ್ದೀನಿ.
ಹಾಂ.
ಆದ್ರೂ ಇನ್ನೂ ಕಟ್ಟಬೇಕು ಅಂತ ಇನ್ನೂ ಅಯ್ಯಪ್ಪ ನನಗೆ ಬಸವಣ್ಣ ಏನೇನು ಮಾಡ್ತಾ ಇದ್ದಾನೆ ಗೊತ್ತಿಲ್ಲ.
ಈ ವರ್ಷ ಎಷ್ಟು ಜಾತ್ರೆಗೆ ಹೋಗ್ಬೇಕು ಅಂತ ನೀವು?
ಈ ಜಾತ್ರೆಗೆ ನೋಡೋಣ ಸರ್, ಬರ್ತೀನಿ, ಬರುವಾಗ ಹೇಳಿ ಹೇಳಿ ಬರ್ತೀನಿ ನಿಮಗೆ.
<laughs> ಹಾಂ.
<laughs> ಹೋದ ವರ್ಷ ಒಂದು 15 ಜಾತ್ರೆ ನೋಡಿದೆ.
ಅದೇ.
15 ಜಾತ್ರೆಯಲ್ಲಿ ನಾನು ಕರುಗಳು ತಗೊಂಡು ಮಾರಿ ಬಂದಿದ್ದನ್ನು ಅವಕ್ಕೆ ತಿನ್ನಿಸಿದ್ದೀನಿ ಸ್ವಾಮಿ.
ಹಾಂ. ಅದೇ.
ನಾನು ನನ್ನ ಲಾಭಾಂಶಕ್ಕಲ್ಲ, ಹಳ್ಳಿಕಾರು ತಿಂಡಿ ತಿನ್ನೋದಕ್ಕೆ ಎಕ್ಸ್ಟ್ರಾ ಪೋಷಣೆ, ಪೋಷಣೆಗಾಗಿ ನಾನು ಇದು ಮಾಡ್ತೀನಿ ಅಷ್ಟೇ.
ಹಾಂ. ಅದೇ ಅದೇ ಅದೇ.
ನೋಡಿ ಸರ್, ನಾನು ಜಂಬಕ್ಕೆ ಕೇಳೋದಿಲ್ಲ ಸರ್, ಹುಡುಗರಿಗೆ ಹೇಳೋದು ಇಷ್ಟೇ, ಈ ಪೀಳಿಗೆ ಮುಗಿದೋಗ್ತದಪ್ಪ, ಹಳ್ಳಿಕಾರ್ ಪೀಳಿಗೆ ಹೊಟ್ಟೋಗ್ತದೆ, ನೀವು ದಯಮಾಡಿ ಒಂದಾದ್ರೂ ಕಟ್ಕೊಳ್ಳಿ, ಬೇಡ ಒಂದು ಹಸು ಇದು ಕಡಸು ಕಟ್ಕೊಳ್ಳಿ, ಮನೆ ಹತ್ರ ಸಗಣಿ ಇರಲಿ, ಮನೆಯಲ್ಲಿ ಒಂದು ಗ್ಲಾಸು ಗಂಜಲ ಇರಲಿ, ಇವೆಲ್ಲ ಶುಭನಪ್ಪ ಅಂತೆಲ್ಲ ಹೇಳ್ತಾ ಇದ್ದೀನಿ.
ಹಾಂ ಹಾಂ ಹಾಂ. ಹೌದೌದು. ಹಾಂ
ಹುಡುಗರೆಲ್ಲ ಒಂದು ಭಾರಿ ಸಂತೋಷವಾಗಿದ್ದಾರೆ. ಇಡೀ ರಾಜ್ಯದಲ್ಲಿ ನಿಮ್ಮ ಚಾನಲ್ನೂ ಕೇಳ್ತಾರೆ, ನನ್ನೂ ಕೇಳ್ತಾರೆ, ಎಲ್ಲೆಲ್ಲೋ ಮಾತಾಡಿದ್ನೆಲ್ಲ ನೆನಪಿಸ್ತಾರೆ ನನಗೆ.
ಹಾಂ ಹಾಂ ಹಾಂ. ಹೌದಾ?
ಅದನ್ನು ಮತ್ತೆ ಮತ್ತೆ ಮಾತಾಡಬೇಕು, ಪುನರುಚ್ಚಾರ ಮಾಡಬೇಕು ಅಂತ ಕಾಯಾಸ ಆಗ್ತದೆ.
ಹಾಂ ಹಾಂ
ನಿಜವಾಗಿ ಎಲ್ರಿಗೂ ನಾನು ಮುಖತಃ ನಿಮ್ಮ ಕ್ಯಾಮ್ರಾನಿಂದ ತೋರಿಸ್ಬೇಕು ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ ಸರ್.
<laughs> ಹಾಂ
ಅದರಿಂದ ಏನೋ ಪಾಪ ಎಲ್ಲೋ ಇರ್ತಾರೆ. ನಿಮ್ಮ ಒಂದು ಈ ವಿಡಿಯೋ ಸೆರೆಯಿಂದ ನನ್ನ ನೋಡಿ ಅವರು ಖುಷಿ ಬೀಳಲಿ, ಅವ್ರು ನಾನು ನೋಡಿದ್ರೆ ಅವ್ರನ್ನ ಬಲೆ ಖುಷಿ ಬೀಳ್ತೀನಿ.
ಹಾಂ ಹಾಂ
ಆದರೆ ಅವ್ರ ಧ್ವನಿ ಕೇಳ್ತದೆ, ಫೋನಲ್ಲಿ ಮಾತಾಡ್ತಾರೆ ನನ್ನ, ಹೌದಪ್ಪ ಹೌದು ಹೌದು ಅಂತ ನಾನು ಅವ್ರಿಗೆ ಸಮಜಾಯಿಷಿ ಹೇಳ್ತಾ ಬರ್ತೀನಿ.
ಹಾಂ ಹಾಂ
ನೋಡಿ ಸರ್, ಹಳ್ಳಿಕಾರ್ ತಳಿನ ಉಳಿಸ್ಬೇಕು ಸರ್, ನಿಮ್ಮಂಥವರೆಲ್ಲ ಉಳಿಸ್ಬೇಕು ಸರ್. ನೀವು ಹೇಳಿದ್ರೆ ನಮ್ಮಂಥವ್ರು ಇನ್ನೊಬ್ರಿಗೆ ಹೇಳ್ತೀವಿ, ನೀವು ಸೆರೆ ಮಾಡ್ತೀರಿ, ನಾವು ಬಾಯಿಂದ ಹೇಳ್ತೀವಿ.
ಹಾಂ ಖಂಡಿತ ಖಂಡಿತ. ಹೌದೌದು.
ಪೋಷಕರು ಎಲ್ಲ ಹಳ್ಳಿಕಾರ್ ದನ ಸಾಕೋರೆಲ್ಲ.
ಇನ್ನು ಎಷ್ಟು ದಿನ ನಡೀತೆ?
ಇದು ಇನ್ನೂ 4 ದಿವಸ ಇರ್ತದೆ ಸರ್.
ಭಾನುವಾರದವರೆಗೂ ಫುಲ್ ಇರುತ್ತೆ ಅಲ್ವಾ?
ಇರ್ತದೆ ಇರ್ತದೆ, ಹ್ಞೂ ಸರ್.
ಅದೇ ಅದೇ, ಬರೋ ಇದ್ರೆ ಭಾನುವಾರದೊಳಗೆ ಬಂದರೆ.
ಬರಲಿ, ಭಾನುವಾರದವರೆಗೂ ಬರಲಿ.
ಹಾಂ ಹಾಂ
ಭಾರಿ ಅಚ್ಚುಕಟ್ಟಾಗಿ ವ್ಯಾಪಾರಗಳು ನಡೀತಾ ಇದ್ದಾವೆ.
ಅದೇ
ಇವತ್ತೇ ತುಂಬು ಬರ್ತಾ ಇದ್ದಾವೆ, ಇವತ್ತೆಲ್ಲ ಸೇರ್ಕೊಂಡ್ಬಿಡ್ತದೆ.
ಅದೇ ಅದೇ. ಹಾಂ ಹಾಂ ಅದೇ.
ನಾಳೆ ನಾಡಿದ್ದು ಒಳ್ಳೆ ಚೆನ್ನಾಗಿ ಚೆನ್ನಾಗಿ ಸೇರ್ತದೆ.
ಹಾಂ
ಅದರಿಂದ ನಾನು ಮತ್ತೆ ಮತ್ತೆ ಹೇಳ್ತಾ ಇರೋದು ಇಷ್ಟೇ, ನೀವು ಮುತ್ತು ಕೊಟ್ಲಾರ್ರಿ, ಎತ್ತು ಕೊಟ್ಕೊಳ್ರಿ ಹುಡುಗ್ರೆ.
ಹಾಂ ಅದೇ. ಹಾಂ
ನಿಮಗೆ ದೇವ್ರು ಒಳ್ಳೇದು ಮಾಡ್ತಾನಪ್ಪ.
ಅದೇ.
ಮದುವೆ ಆಗದಿರೋರಿಗೆ ಮದುವೆ ಆಗ್ತದೆ, ಹೆಣ್ಮಕ್ಳಿಗೆ ಶುಭ ಆಗ್ತದಪ್ಪ.
ಹಾಂ ಹೌದೌದು.
ಅಂಗ್ಳ ಸಾರಿಸ್ಲಿ, ಮನೇಲಿ ಗಂಜಲ ಸಿಂಪಡಿಸ್ಲಿ ಅಂತ ನಾನು ಹೇಳ್ತಾ, ಹಳ್ಳಿಕಾರು ನಮ್ಮ ಮುದ್ದು ಮಾದಪ್ಪನ ಹೆಸರಿನಲ್ಲಿ ನಾನು ಎಲ್ರಿಗೂ ಶುಭ ಕೊಡ್ತಾ ನನ್ನ ಒಂದು ಇದನ್ನು ಮುಗಿಸ್ತೀನಿ ಸ್ವಾಮಿ.
ಹಾಂ
ಜೈ ಹಿಂದ್, ಜೈ ಹಳ್ಳಿಕಾರ್.
ಇದು ಒಂಟಿನಾ ಇದು?
ಹಾಂ, ಒಂಟಿ ಸರ್ ಇದು.
ಅಲ್ಲಿ ಹಾಕಿದ್ಯಾ? ಇನ್ನೇ ಮಾಡಿದ್ಯಾ?
ಹಾಂ, ಇವಾಗ ಅಲ್ಲಿ ಮಾಡೈತೆ.
ಹೌದಾ? ಇದು ಜೋಡಿ ಮಾಡಿರಿ, ಒಳ್ಳೆ.
ಹುಡುಕ್ತಾ ಇದೀರಿ ಸರ್, ಸಿಕ್ಕಿಲ್ಲ, ಅದಕ್ಕೆ ಆಗ್ತಾ ಬಂದಿರೋದು
ಅದೇ ಅದೇ, ಒಳ್ಳೆ ಹೈಟ್ ಇದೆ. ಎಲ್ಲಿ ತಂದ್ರಿ ಇದು?
ಸರ್.
ಯಾವ ಊರಲ್ಲಿ?
ಇದು ಬೂದಿಗೇರಿ ಹತ್ರ ತಂದೆ.
ಬೂದಿಗೆರೆ ಹತ್ರನಾ? ಹಾಂ ಹಾಂ ಹಾಂ. ಬಿತ್ತನೆಗೆ ಆಗುತ್ತಲ್ಲ?
ಇಲ್ಲ ಸರ್, ಕಾಯಿ ಹೊಡೆದ್ಬಿಟ್ಟೈತೆ,
ಹೊಡೆದ್ಬಿಟ್ರಾ? ಏನು ಚೆನ್ನಾಗಿತ್ತಲ್ಲ, ಯಾಕೆ ಇದು ಮಾಡ್ಬೇಕಾಯ್ತು?
ಬೀಜ ಹೊಡೆಸ್ಬಿಟ್ಟಿದ್ದಾರೆ
ಅಯ್ಯೋ, ಒಂದು ಒಳ್ಳೆ ಬಿತ್ತನೆ ಮರಿ ಹೋಯ್ತು. ಏನು ಹೇಳಿದಿರಿ ರೇಟ್ ಇದಕ್ಕೆ?
ಸರ್. ಇದು 1.5 ಹೇಳ್ತಾ ಇದ್ದೀನಿ ಸರ್.
1.5. ಇಲ್ಲಿ ಒಟ್ಟಿಗೆ ಎಷ್ಟು ತಂದಿದ್ದೀರಾ ಇಲ್ಲಿ?
ಸರ್ ಒಟ್ಟು 5 ಜೊತೆ ಒಂದು ಒಂಟಿ ಆಗ್ತಾ ಬಂದಿದೆ.
5 ಜೊತೆ ಒಂದು ಒಟ್ಟಿಗೆ. ಇದೇ ಮೊದಲನೇ ಜಾತ್ರೆ ಅಲ್ವಾ ಇಷ್ಟೊತ್ತಿಗೆ?
ಹಾಂ ಹೌದು ಸರ್.
ಇನ್ನು ಎಷ್ಟು ಜಾತ್ರೆ ನೋಡ್ಬೇಕು ನೀವು?
ಸರ್ ಇದಾದಮೇಲೆ ಘಾಟಿ ಸಪ್ಲಮ್ನ 2.
ಎರಡೇನಾ?
ಹಾಂ
ಹಾಂ ಹಾಂ ಹಾಂ. ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ಸರ್, ನಮ್ಮ ಹೆಸರು ಕುಶಾಲ್ ಅಂತ. ನನ್ನ ಮೊಬೈಲ್ ನಂಬರು 9686042267.
ಹಾಂ, ನಿಧಾನ ನಿಧಾನ.
ಯಾವೂರವಣ ಇವು?
ಸರ್ ಹೊಸಕೋಟೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಹೊಸಕೋಟೆ. ಹಾಂ ಹಾಂ ಹಾಂ. ಇವು ತಮಿಳ್ನಾಡು ಹೋರಿಗಳಾ?
ಇಲ್ಲ ಸರ್, ನಾವು ಅಲ್ಲಿ ತಗೊಂಡು ಬಂದಿದ್ದು
ಅಲ್ಲ, ತಳಿ ಯಾವುವು?
ತಮಿಳ್ನಾಡು ಸರ್ ಇದು. ಹೌದು ಸರ್.
ತಮಿಳ್ನಾಡು ಅಲ್ವಾ? ಅದೇ ಅದೇ, ಸ್ವಲ್ಪ ಎಲ್ಲ ಮಿಕ್ಸ್ ಇದ್ದಾವೆ.
ಹಾಂ, ಇಲ್ಲ ಅದು ಆಂಧ್ರದದು, ಅದು ಆಂಧ್ರ ಸರ್ ಅದು.
ಹಾಂ, ಇದಾ? Okay okay. ಏನು ರೇಟು?
ಸರ್ ಇವ್ ಜೊತೆ ನಾವು 1.20 ಹೇಳ್ತಾ ಇದ್ದೀರಿ.
1.20.
ಹೌದು ಸರ್.
ಅದೇ ಜಲ್ಲಿಕಟ್ಟು ಇದು ಮಾಡಿದರೆ ಮತ್ತು ವ್ಯವಸಾಯ ಮಾಡ್ತಾವೆ ಇವು?
ಸರ್ ವ್ಯವಸಾಯ ಕಳಿಸಿದ್ರೆ ಮಾಡ್ತೇವೆ, ಇವು ಜಲ್ಲಿಕಟ್ಟಿಗೆ ನಾವು ಇದು ಮಾಡೋದು.
ಅದೇ ಅದೇ, ಆ ಥರದವರೇ ತಗೋಬೇಕು, ಹೋರಿ ಹಬ್ಬದವರೇ ತಗೋಬೇಕು.
ಹೌದು ಸರ್. ಹೌದು ಸರ್.
ಹೆಂಗೆ ಚೆನ್ನಾಗಿ ಓಡ್ತಾವ?
ಹಿಡಿಯೋಕ್ಕಾಗಲ್ಲ ಸರ್ ಅದನ್ನ, ಅದು ಮುಗ್ದ್ರೆ ಹಿಡಿಯೋಕ್ಕಾಗಲ್ಲ ಅದನ್ನ. ಹೌದು ಸರ್.
ಹೌದಾ? ಹಾಂ,
ನೋಡಿ ಸರ್, ಬೇಕಾದ್ರೆ ನೀವೇ.
ಅದೇ ಗೊತ್ತಾಯ್ತು, ನೋಡ್ತಾ ಇದ್ದೀನಿ. ಇರಲಿ, ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ಸರ್ ನನ್ನ ಹೆಸರು ಚೇತನ್ ಅಂತ ಹೇಳ್ಬಿಟ್ಟು, 8549013663, ಹೊಸಕೋಟೆ.
ಹಾಂ, ಹೊಸಕೋಟೆ ಅವರು.
ಹ್ಞೂ ಸರ್.
ನೀವು ಯಾವ ಇರುತ್ತೆ ನಿಮ್ಮ ಹತ್ರ ಈ ಥರದವು?
ಸರ್ ಇರುತ್ತೆ, ಹಾಂ ಇರುತ್ತೆ.
ಹಾಂ, ನೀವು ಹೋಗ್ತಿರ್ತೀರಾ?
ಹೌದು ಸರ್.
ಯಾವ ಊರು ಹೋಗ್ತೀರಾ?
ನಾವು ಹೋದರೂ ನಾವು ಇದು ಮಾಡಲ್ಲ.
ಹಾಂ, ಹಬ್ಬಕ್ಕೇನು ಬಿಡಲ್ವಾ?
ಹಾಂ ಹಾಂ, ನಾವು ಬಿಡಲ್ಲ ಸರ್.
ಹಾಂ ಹಾಂ, ಓಕೆ.
ನಮ್ಮ ಸ್ನೇಹಿತರು ಯಾರು ಬೇಕಾದರೆ ಎತ್ಕೊಂಡು ಹೋಗ್ತಾರೆ, ನಾವು ಕೊಡ್ತೀರಿ ಅಷ್ಟೇ, ಏನು ದುಡ್ಡೇನು ಇಸ್ಕೊಳಲ್ಲ.
ಹಾಂ ಹಾಂ ಹಾಂ,
ಹಬ್ಬ ಮಾಡಬೇಕಂದ್ರೆ ಒಂದು ಶೋಕಿ ಮಾಡ್ಕೊಂಬರ್ತಾರೆ, ಮಾರೋದು ಮಾತ್ರ ಸೇಲ್ ಮಾಡ್ತೀವಿ.
ಓಕೆ ಓಕೆ. ಹಾಂ ಹಾಂ ಹಾಂ, ಓಕೆ. ಎಲ್ಲ ಬೇಕು ಅಂದ್ರೆ ಕರೆ ಮಾಡ್ತಾರೆ ನಿಮಗೆ.
ಹ್ಞೂ ಸರ್.
ಅಣ್ಣ, ಯಾವೂರವು? ಇಲ್ಲೇವನಾ? ಯಾವೂರವಣ್ಣ ಇವು? ಏನು ಹೇಳಿದಿರಿ ರೇಟು?
95.
95. ಹಾಂ ಹಾಂ. ಅಲ್ಲೂ ಹಾಕಿದಾವ? ಒಂದು ಬಿದ್ದದಾ? ಹಾಂ, ಎಲ್ಲ ಬಂತು. ಇನ್ನು ಎಷ್ಟು ದಿನ ಭಾನುವಾರದವರೆಗೂ ಫುಲ್ ಇರುತ್ತಾ?
ಭಾನುವಾರ ಸೋಮವಾರ ಎಲ್ಲ.
ಸೋಮವಾರವರೆಗೂ ಇರುತ್ತಾ? ಏನೋ ಬರೋ ಇದ್ದರೆ ಭಾನುವಾರದವರೆಗೂ ಒಳಗೆ ಬಂದರೆ ಫುಲ್ ಜಾತ್ರೆ ಇರುತ್ತಲ್ಲ. ಹಾಂ, ಮಳೆ ಬೇರೆ ಬರೋಂಗಿದೆ ಇವತ್ತು, ಬರಲಿ.
ಬರಲಿ ಬಿಡಿ ಸರ್, ಅದಕ್ಕೆ.
ಅದೇ ಅದೇ, ಮಳೆ ಬಂದ್ರೇನು. <laughs> ಅದೇ. ನಿಮ್ಮ ಹೆಸರು ಹೇಳಿ?
ಸರ್, ನನ್ನ ಹೆಸರು ಸತೀಶ್ ಗೌಡ ಅಂತ, ರಾಮನಗರ.
ಸತೀಶ್ ಗೌಡ್ರೆ. ಊರು? ರಾಮನಗರನಾ? ಈ ಜೋಡಗಟ್ಟೆಗೆ ಇವತ್ತು ಬಂದರೆ ನಿನ್ನೆ ಬಂದ್ರಾ?
ಸರ್, ಇವತ್ತು ಬೆಳಗಿನ ಜಾವ 6 ಗಂಟೆಲಿ ಬಂದು.
ಹೌದಾ? ವರ್ಷ ವರ್ಷ ಬರ್ತಾ ಇರ್ತೀರಾ ಇಲ್ಲಿ?
ಹಾಂ, ವರ್ಷ ವರ್ಷ ಬಂದು.
ಇದೇ ಟೈಮಿಗೆ ನಡೀತಲ್ಲ ಫಸ್ಟು?
ಹಾಂ, ಇದೇ ಟೈಮು,
ಆ್ಯಕ್ಚುಲಿ ರಾಜ್ಯದಲ್ಲಿ ಮೊದಲನೇ ಜಾತ್ರೆ ಈ ಕಡೆ.
ಇದೇ ಮೊದಲನೇ ಜಾತ್ರೆ.
ಹಾಂ,
ನಮ್ಮ ಈ ಎಲ್ಲ ಸುತ್ತಮುತ್ತ ರಾಮನಗರ ಆಗ್ಬೋದು, ಇದು ಘಾಟಿ, ಮಂಡ್ಯ ಸೈಡ್ನ ಜಾತ್ರೆಗಳಾಗ್ಬೋದು, ಇದಕ್ಕೆಲ್ಲ ಫಸ್ಟ್ ಜಾತ್ರೆ ಜೋಡುಗಟ್ಟೆನೆ.
ತುಮಕೂರು. ಹಾಂ, ಜೋಡಗಟ್ಟೆನೆ.
ಹಾಂ, ಇಲ್ಲಿಂದ ಪ್ರಾರಂಭ ಆಯ್ತದೆ.
ಹಾಂ,
ಈಗ ನೆಕ್ಸ್ಟು ಘಾಟಿ.
ಹೌದೌದು, ಕರೆಕ್ಟು. ಎಷ್ಟು ಇದ್ದೀರಾ?
ಸರ್, ನಮ್ಮದು ಈಗ 7 ಕರುಗಳಿದೆ.
ಅವೆಲ್ಲ ಕರುಗಳಿದೆ ನಿಮ್ಮವೆಲ್ಲ?
7 ಹೋರಿಗಳ
ಏನು ನಿಮ್ಮದು ವ್ಯಾಪಾರನಾ ರೈತರ?
ಸರ್. ನಾವು ಮನೇಲೂ ಇದೆ, 2 ಹಸು ಇದೆ, ಮನೇಲೂ ಕಟ್ತೀವಿ. ಅದ್ರ ಜೊತೆಗೆ ನಾವು ತಗೊಂಡು ಬರ್ತೀವಿ, ತಗೊಬಂದು ಮಾರ್ತೀವಿ
ಹಾಂ ಹಾಂ, ವ್ಯಾಪಾರ ಮಾರ್ತಾ ಇರ್ತೀರಾ? ಹೌದಾ? ಎಷ್ಟು ಜಾತ್ರೆ ಹೋಗ್ತೀರಾ ವರ್ಷಕ್ಕೆ?
ಸರ್. ನಾವು ವರ್ಷಕ್ಕೆ ಎಲ್ಲ ಜಾತ್ರೆನೂ ಮಾಡ್ತೀವಿ ಸರ್.
ಹೌದಾ?
ದನ ಇಲ್ಲ ಅಂದರೂ ನೋಡೋಕ್ಕೋಸ್ಕರನಾದರೂ ಹೋಗ್ತೀವಿ.
ಹೌದೇನು? ಓಕೆ.
ದನ ಮಾರಕ್ಕೆ ಹೋಗ್ಲಿಲ್ಲ ಅಂದರೂ ನೋಡ್ಕೊಬರಕ್ಕಾರ ಒಂದು ದಿನ ಫ್ರೀ ಮಾಡಿಕೊಂಡು ಕೆಲಸ ಎಲ್ಲ ಬಿಟ್ಟು ಹೋಗಿ ನೋಡ್ಕೊಬರ್ತೀವಿ
ಹಾಂ, ಓಕೆ. ನಮ್ಮ Indian Cow channel ನೋಡಿದ್ದೀರಾ?
ಸರ್. Indian Cow channel ನೋಡಿದ್ದೀನಿ, ತುಂಬ ಹಳ್ಳಿಕಾರ್ ಬಗ್ಗೆ ವಿಡಿಯೋ ಮಾಡ್ತಾ ಇರ್ತೀರಾ, ಹಾಕ್ತಾ ಇರ್ತೀರಾ
ಹಾಂ, ಹೌದೌದು. ಹಾಂ, ಏನು ರೇಟ್ ಇದ್ದಾವೆ ಇವೆಲ್ಲ?
ಸರ್. ಆ ಕಡೆ 35 ಹೇಳ್ತಾ ಇದ್ದೀವಿ ಅದನ್ನು, ಇದನ್ನು 25 ಹೇಳ್ತೀವಿ,
ಓಕೆ. ಹಾಂ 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 ಹಾಂ.
ಇದು 28 ಹೇಳ್ತಾ ಇದ್ದೀವಿ.
ಎಲ್ಲ ಒಂಟಿ ಒಂಟಿ ಇದೆಯಲ್ಲ?
120ನೇ ಸರ್.
ಹಾಂ
ಇದನ್ನು 35 ಹೇಳ್ತಾ ಇದ್ದೀವಿ.
ಹಾಂ ಹಾಂ ಹಾಂ.
ಇದು ಚಿಕ್ಕರು 22 ಹೇಳ್ತಾ ಇದ್ದೀನಿ, ಇದು 32 ಹೇಳ್ತಾ ಇದ್ದೀನಿ, ಅದು 28 ಹೇಳ್ತಾ ಇದ್ದೀನಿ
ಓಕೆ. ಹಾಂ, ಯಾವ ಥರ ಇದ್ದರೆ ಒಳ್ಳೆ ರೇಟು ಅಂತ ನಿಮಗೆ ಕರುಗಳು?
ಸರ್. ಎಲ್ಲ ಜಾತಿ ಪಾತಿಲಿ ಚೆನ್ನಾಗಿರ್ಬೇಕು, ಕೊಳ್ಳಲ್ಲಿ ಚೆನ್ನಾಗಿರ್ಬೇಕು, ಕೊಳ್ಳು ಮೂತಿಲಿ ಚೆನ್ನಾಗಿರ್ಬೇಕು, ಸುಳಿ ಗಿಳಿ ಏನೂ ಇರಬಾರ್ದು.
ಜಾತಿ ಇರಬೇಕು. ಹಾಂ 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 ಹಾಂ. ಓಕೆ.
ಮೇಯ್ನು ಕಾಲು ಕಂಬ ಕಾಲು ಚೆನ್ನಾಗಿದ್ರೆ ಒಳ್ಳೆಯವು.
ಹಾಂ ಹಾಂ, ಒಳ್ಳೆವು, ಅದಕ್ಕೆ ಒಳ್ಳೆ ಬೆಲೆ ಸಿಗ್ತದೆ.
ಒಳ್ಳೆ ಬೆಲೆ. ಎತ್ಕಾರ ಎತ್ತಿಗೆ ಹೋಗ್ತವೆ, ಸೋಕಿ ಎತ್ತಿಗೆ ಮುಂದೆಗಡೆ ಯಾರ ಕೂಟ ಹಾಕೊಂಡು ಅವ್ರು ತಗೋತಾರೆ
ಅದೇ ಅದೇ. ಹಾಂ, ತಗೋಬೋದು. ಹಾಂ, ನಿಮ್ಮದು ಇದು ಹೇಳಿ, ನಮ್ಮ ಮೊಬೈಲ್ ನಂಬರ್ ಹೇಳಿ.
ಸರ್. ನನ್ನ ಮೊಬೈಲ್ ನಂಬರು 733833 7338336292.
ನಿಮ್ಮ ಮಧ್ಯದ ಹೇಳಿ. ಓಕೆ. ಯಾವ್ದಾದ್ರು ಕರುಗಳು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ಬೋದಲ್ಲ?
ಹಾಂ, ಮಾಡ್ಬೋದು ಸರ್, ಏನು ತೊಂದರೆ.
ಹಾಂ, ಮಾಡ್ತಾರೆ.
ನಾವು ರಾಮನಗರದ ಹತ್ರ ಕೃಷ್ಣಾಪುರ ದೊಡ್ಡಿ ಅಂತ ನಮ್ಮೂರು.
ಹಾಂ, ಓಕೆ ಓಕೆ.
ಮಾಕ್ಲಿಯಿಂದ ಒಳಗಡೆ ನಮ್ಮದು ಚನ್ನಪಟ್ಟಣ ತಾಲೂಕು ಬರ್ತದೆ.
ಹಾಂ
ಆದರೆ ಚನ್ನಪಟ್ಟಣ ಬಾರ್ಡ್ರು ರಾಮನಗರಕ್ಕೆ ನಾವು ಹತ್ರ, ರಾಮನಗರದಿಂದ ಒಂದು 14 ಕಿಲೋಮೀಟ್ರು.
ಹಾಂ, ಓಕೆ ಓಕೆ. ಹಾಂ, ಯಾವ್ದು ಬೇಕು ಅಂದ್ರೆ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಓಕೆ ಸರ್.